ಭಾರತದಿಂದ ಹೊರಗೆ ಆರ್ಎಸ್ಎಸ್ನ ಶಾಖೆ ನಡೆದಿದ್ದು ಎಲ್ಲಿ ಗೊತ್ತಾ? ವಿದೇಶದಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳು ಹೇಗೆ ನಡೆಯುತ್ತವೆ? ಸ್ನೇಹಿತರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಶತಾಬ್ದಿ ವರ್ಷಾಚರಣೆಯಲ್ಲಿದೆ. ಈ ಪ್ರಯುಕ್ತ ದೇಶದಾದ್ಯಂತ ಮತ್ತು ವಿದೇಶಗಳಲ್ಲಿ ಕೂಡ ವಿವಿಧ ವಿನೂತನ ಕಾರ್ಯಕ್ರಮಗಳು ಹಿಂದೂ ಜಾಗರಣದ ಕೇಂದ್ರಿತವಾಗಿ ನಡೆಯುತ್ತಾ ಇದೆ. ಸಂಘವು ತನ್ನ ಚಟುವಟಿಕೆಗಳನ್ನ ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಕ್ಕೂ ವಿಸ್ತರಿಸಿ 50ಕ್ಕೂ ಹೆಚ್ಚಿನ ದೇಶಗಳಲ್ಲಿ ತನ್ನ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಹಾಗಾದ್ರೆ ವಿದೇಶಕ್ಕೆ ಆರ್ಎಸ್ಎಸ್ ತಲುಪಿದ್ದು ಹೇಗೆ? ಬೇರೆ ಬೇರೆ ದೇಶಗಳಲ್ಲಿ ಸಂಘದ ಕಾರ್ಯಚಟುವಟಿಕೆಗಳು ಹೇಗೆ ನಡೆಯುತ್ತವೆ ಎಂಬುದನ್ನ ಈಗ ತಿಳಿಸ್ತೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಭಾರತದ ಹೊರಗೆ ನಡೆದ ಮೊದಲ ಶಾಖೆ ಅದು 1946ನೇ ಇಸುವಿ. ಆರ್ಎಸ್ಎಸ್ ಶುರುವಾಗಿ 21 ವರ್ಷಗಳಾಗಿತ್ತಷ್ಟೇ. ಆರ್ಎಸ್ಎಸ್ನ ಚಟುವಟಿಕೆಗಳು ದೇಶದಾದ್ಯಂತ ವಿಸ್ತಾರಗೊಂಡಿತ್ತು. ಅಮೃತಸರದ ಪ್ರಾಧ್ಯಾಪಕರಾಗಿದ್ದ ಜಗದೀಶ ಶಾರದಾ ಶಾಸ್ತ್ರಿ ಎಂಬವರು ಸಂಘದ ಸ್ವಯಂ ಸೇವಕರು ಆಗಿದ್ದರು. ಅವರು ಕೀನ್ಯಾದಲ್ಲಿ ತಮ್ಮ ವೃತ್ತಿ ಜೀವನವನ್ನು ನಡೆಸಲು ಹಡಗಿನಲ್ಲಿ ತೆರಳಿದರು. ಅದೇ ಹಡಗಿನಲ್ಲಿ ಗುಜರಾತ್ನ ವ್ಯಾಪಾರಿಯಾಗಿದ್ದ ಸಂಘದ ಸ್ವಯಂ ಸೇವಕರೂ ಆಗಿದ್ದ ಮಾಣಿಕ್ ಬಾಯ್ ಗುಗಾನಿ ಕೂಡ ಇದ್ದರು. ಇಬ್ಬರಿಗೂ ಪರಸ್ಪರ ಪರಿಚಯ ಇರಲಿಲ್ಲ. ಆದರೆ ಇಬ್ಬರೂ ಪ್ರತಿದಿನ ಶಾಖೆಗೆ ಹೋಗುವ ಸ್ವಯಂ ಸೇವಕರಾಗಿದ್ದರು. ಬಾಂಬೆಯಿಂದ ಮೊಂಬಸ್ಸಾಗೆ ಹಡಗಿನ ಪ್ರಯಾಣಕ್ಕೆ 18 ದಿನಗಳು ಬೇಕಾಗಿತ್ತು. ಇಬ್ಬರಿಗೂ ಸಂಘದ ಶಾಖೆ ಬೇಕಾಗಿತ್ತು. ಸಂಜೆಯ ವೇಳೆ ಸಂಘದ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಹಡಗಿನ ಡೆಕ್ಕಿಗೆ ಬಂದಂತಹ ಜಗದೀಶ ಶಾಸ್ತ್ರಿಯವರನ್ನ ಸಂಘದ ವಸ್ತ್ರದಲ್ಲಿ ನೋಡಿದಂತಹ ಮಾಣಿಕ್ ಲಾಲ್ ಅವರಿಗೆ ಸಂಘದ ಸ್ವಯಂ ಸೇವಕರನ್ನ ಹಡಗಿನಲ್ಲಿ ಕಂಡು ಮರುಭೂಮಿಯಲ್ಲಿ ಒಯಸಿಸ್ ಸಿಕ್ಕಷ್ಟು ಸಂಭ್ರಮ ಆಯಿತು. ಇಬ್ಬರೂ ಪರಸ್ಪರ ಪರಿಚಯ ಮಾಡಿಕೊಂಡ್ರು. ಹಡಗಿನಲ್ಲೇ ಶಾಖೆ ಪ್ರಾರಂಭ ಮಾಡಿ ಪ್ರಾರ್ಥನೆಯನ್ನು ಮಾಡಿದರು. ಹೀಗೆ ಭಾರತದ ಆಚೆಗೆ ಮೊಟ್ಟ ಮೊದಲ ಶಾಖೆ ವಿದೇಶಕ್ಕೆ ಹೋಗುವ SS ವಾಸ್ನಾ ಹಡಗಿನಲ್ಲಿ ನಡೆಸಲಾಯಿತು. ಸ್ವಯಂ ಸೇವಕನಾದವನು ಆರ್ಎಸ್ಎಸ್ ಕಲಿಸಿದ ಶಿಸ್ತು ಮತ್ತು ಸ್ವಯಂ ಸೇವಕತ್ವವನ್ನು ತನ್ನೊಂದಿಗೆ ಸದಾ ಹೊತ್ತುಕೊಂಡು ಹೋಗ್ತಾ ಇದ್ದಾನೆ ಎನ್ನುವುದಕ್ಕೆ ಜ್ವಲಂತ ಉದಾಹರಣೆ ಇದು. ವಿಶ್ವದ ಅತಿ ದೊಡ್ಡ ಸರ್ಕಾರೇತರ ಸ್ವಯಂ ಸೇವಕ ಸಂಘಟನೆಗೆ ವಿದೇಶದಲ್ಲಿ ಮೊದಲ ಬೀಜಾಂಕುರ ಆಗಿದ್ದು ಹೀಗೆ. ವಿದೇಶದಲ್ಲಿ ಸಂಘದ ಚಟುವಟಿಕೆಗೆ ಅಡಿಗಲ್ಲು. ಕೀನ್ಯಾ ತಲುಪಿದ ನಂತರ ಇಬ್ಬರೂ ಸುಮ್ಮನೆ ಕುಳಿತುಕೊಳ್ಳಿಲ್ಲ. ಅಲ್ಲಿನ ತಮ್ಮ ಸ್ನೇಹಿತರೊಂದಿಗೆ ಜನವರಿ 14, 1947ರಂದು, ಅಂದರೆ ಮಕರ ಸಂಕ್ರಮಣದ ದಿನದಂದು ಕೀನ್ಯಾದ ರಾಜಧಾನಿ ನೈರೋಬಿಯಲ್ಲಿ ಮೊದಲ ಶಾಖೆಯನ್ನು ಪ್ರಾರಂಭಿಸಿದರು. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ವಿದೇಶದಲ್ಲಿ ಸಂಘವು ಅಧಿಕೃತವಾಗಿ ಆ ದಿನದಂದು ಅಸ್ತಿತ್ವಕ್ಕೆ ಬಂತು. ಕೀನ್ಯಾದ ನಂತರ ಟಾಂಜಾನಿಯಾ, ಉಗಾಂಡ, ಜಾಂಬಿಯಾ, ಮಾರಿಷಸ್ ದೇಶಗಳಲ್ಲೂ ಕೂಡ ಸಂಘದ ಕೆಲಸವನ್ನು ವಿಸ್ತರಿಸುವಲ್ಲಿ ಶಾಸ್ತ್ರಿಯವರು ಪ್ರಮುಖ ಪಾತ್ರವನ್ನು ವಹಿಸಿದರು. ನಂತರ ಅವರು ಇಂಗ್ಲೆಂಡ್ಗೆ ವಲಸೆ ಹೋಗಿ ಅಂತಿಮವಾಗಿ ಕೆನಡಾದ ಟೊರಾಂಟೋದಲ್ಲಿ ನೆಲೆಸಿದರು. ಈ ಎರಡೂ ದೇಶಗಳಿಗೂ ಅವರ ಜೊತೆ ಸಂಘವನ್ನ ಕೊಂಡು ಹೋದರು. ಬ್ರಹ್ಮದೇಶದಲ್ಲಿ ಸಂಘದ ಪ್ರಭಾವ. 1950ರ ಮಕರ ಸಂಕ್ರಮಣದ ದಿನದಂದು ಬ್ರಹ್ಮದೇಶ ಅಂದರೆ ಈಗಿನ ಮಯನ್ಮಾರ್ ದೇಶದಲ್ಲಿ ಸಂಘದ ಶಾಖೆ ಪ್ರಾರಂಭ ಆಯಿತು. 1956ರಲ್ಲಿ ಬ್ರಹ್ಮದೇಶಕ್ಕೆ ರಾಮ್ ಪ್ರಸಾದ್ ಧೀರ್ಜಿ ಎನ್ನುವ ಪೂರ್ಣಾವಧಿ ಪ್ರಚಾರಕ್ಕೊಬ್ಬರನ್ನ ಶ್ರೀ ಗುರೂಜಿ ಅವರು ಕಳುಹಿಸಿಕೊಟ್ರು. ರಾಮ್ ಪ್ರಕಾಶ್ ಅವರು ಬೌದ್ಧ ಮತವನ್ನು ಆಳವಾಗಿ ಅಧ್ಯಯನ ಮಾಡಿ ಮಯನ್ಮಾರ್ನಾದ್ಯಂತ ಸಂಘದ ಚಟುವಟಿಕೆಗಳ ಜೊತೆಗೆ ಬುದ್ಧನ ಸಂದೇಶವನ್ನ ನೀಡತೊಡಗಿದರು. ಅಲ್ಲಿನ ಬೌದ್ಧ ಸನ್ಯಾಸಿಗಳೇ ಅವರ ಆಳವಾದ ಅಧ್ಯಯನಕ್ಕೆ ಮಾರು ಹೋಗಿ ಅವರನ್ನ ಸಾಯಾಜಿ ಅಂದ್ರೆ ಗುರೂಜಿ ಎಂದು ಭಕ್ತಿ ಮತ್ತು ಗೌರವದಿಂದ ಕರೆಯಲಾರಂಭಿಸಿದರು. ರಾಮ್ ಪ್ರಕಾಶ್ ಅವರ ಸರಳತೆ ಮತ್ತು ತ್ಯಾಗಮಯ ಜೀವನದಿಂದ ಪ್ರಭಾವಿತರಾದ ಬ್ರಹ್ಮದೇಶದ ಸರ್ಕಾರ ಅವರಿಗೆ ಉಚಿತವಾಗಿ ಉನ್ನತ ದರ್ಜೆಯ ರೈಲು ಪಾಸ್ ಮತ್ತು ಹಡಗು ಪಾಸ್ ನೀಡುವ ಮೂಲಕ ಗೌರವಿಸಿತು. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂದು ಡಿವಿಜಿ ಅವರು ಹೇಳಿದ್ದರಲ್ವಾ, ಹಾಗೆ ರಾಮ್ ಪ್ರಸಾದ್ ಧೀರ್ಜಿ ಅವರು ಬದುಕಿದರು. ಬ್ರಹ್ಮದೇಶದಲ್ಲಿ ಸಂಘದ ಚಟುವಟಿಕೆಗಳು ಎಷ್ಟು ವ್ಯಾಪಕವಾಗಿ ವಿಸ್ತರಿಸಿತು ಅಂದರೆ 1981ರಲ್ಲಿ ನಾಗಪುರದಲ್ಲಿ ನಡೆದಿದ್ದಂತಹ ವಿಜಯದಶಮಿ ಉತ್ಸವದ ಅಧ್ಯಕ್ಷರಾಗಿ ಬ್ರಹ್ಮದೇಶದ ಮುಖ್ಯ ನ್ಯಾಯಾಧೀಶರಾದ ಚಾನ್ ಹುಂತ್ನವರು ಭಾಗವಹಿಸಿದರು. ಮುಂದಕ್ಕೆ Nepal, Mauritius, Malaysia, Singapore, Thailand, Japan, Australia, New Zealand ಮೊದಲಾದ ದೇಶಗಳಿಗೂ ಸಂಘದ ಚಟುವಟಿಕೆಗಳು ವಿಸ್ತರಣೆಗೊಂಡವು. ಇಂಗ್ಲೆಂಡ್ನಲ್ಲಿ ಶಾಖೆಗಳ ಪ್ರಭಾವ. 1960ರ ದಶಕದಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಆರ್ಎಸ್ಎಸ್ ಚಟುವಟಿಕೆ ಪ್ರಾರಂಭ ಆಯಿತು. ಇಂಗ್ಲೆಂಡ್ ದೇಶಕ್ಕೆ ವಲಸೆ ಹೋದ ಭಾರತೀಯರ ನಡುವೆ ಸಂಪರ್ಕ ಸೇತುವೆಯಾಗಿ ಸಂಘದ ಚಟುವಟಿಕೆಗಳು ನಡೆದವು. ಇಂಗ್ಲೆಂಡ್ನಲ್ಲಿ ಸಂಘದ ಚಟುವಟಿಕೆಗಳು ಹೇಗೆ ಬೆಳೆಯಿತು ಅಂದ್ರೆ 1989ರಲ್ಲಿ ಡಾಕ್ಟರ್ ಜಿ ಜನ್ಮಶತಮಾನೋತ್ಸವದ ಪ್ರಯುಕ್ತ 3 ದಿನಗಳ ವಿಶ್ವ ಹಿಂದೂ ಸಮ್ಮೇಳನ ನಡೆಸುವಷ್ಟರ ಮಟ್ಟಿಗೆ ಬೆಳೆಯಿತು. 1990ರಲ್ಲಿ ಇಂಗ್ಲೆಂಡಿನ ಪ್ರಧಾನಿಯಾಗಿದ್ದ ಮತ್ತು ಜಗತ್ತಿನ ಅತ್ಯಂತ ಪ್ರಭಾವಿ ಮಹಿಳೆಯಾಗಿದ್ದ ಮಾರ್ಗರೆಟ್ ಥ್ಯಾಚರ್ ಲಂಡನ್ನಲ್ಲಿರುವ ಫಿಂಚ್ಲೆ ಶಾಖೆಯಲ್ಲಿ ನಡೆಸಿದ್ದಂತಹ ಮಕರ ಸಂಕ್ರಮಣ ಉತ್ಸವದಲ್ಲಿ ಭಾಗವಹಿಸಿ ಸಂಘದ ಚಟುವಟಿಕೆಗಳ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು. 1960ರ ದಶಕದ ಕೊನೆಯಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳು ಅಮೆರಿಕಾ ದೇಶಕ್ಕೂ ತಲುಪಿತ್ತು. ವಿದೇಶದಲ್ಲಿ ಕಾರ್ಯಪದ್ಧತಿ ಹೇಗಿರುತ್ತೆ? ಭಾರತದ ಹೊರಗಿನ ಸಂಘದ ಚಟುವಟಿಕೆಗಳು ವಿಶ್ವ ವಿಭಾಗ್ ಹೆಸರಿನಲ್ಲಿ ನಡೆಯುತ್ತೆ. ಇಂದು 5 ಖಂಡಗಳ 55 ದೇಶಗಳಲ್ಲಿ 1600 ಶಾಖೆಗಳು ವಿಶ್ವ ವಿಭಾಗ್ನಲ್ಲಿ ನಡೆಸಲ್ಪಡ್ತಾ ಇದೆ. ಮಯನ್ಮಾರ್ ದೇಶದಲ್ಲಿ ಸನಾತನ ಧರ್ಮ ಸ್ವಯಂ ಸೇವಕ ಸಂಘ, ನೇಪಾಳದಲ್ಲಿ ಮಾತೃಭೂಮಿ ಸ್ವಯಂ ಸೇವಕ ಸಂಘ, ಹಾಗೆ ಇತರ ದೇಶಗಳಲ್ಲಿ ಹಿಂದೂ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನಲ್ಲಿ ಸಂಘದ ಚಟುವಟಿಕೆಗಳನ್ನು ನಡೆಸಲಾಗುತ್ತೆ. Nepal, America, UK, Sri Lanka, Australia, Canada, Malaysia, ದಕ್ಷಿಣ ಆಫ್ರಿಕಾ ಮತ್ತು ಕೀನ್ಯಾ ದೇಶಗಳಲ್ಲಿ HSSನ ಪ್ರಮುಖ ಕೇಂದ್ರಗಳಿದ್ದಾವೆ. ಭಾರತದಾದ್ಯಂತ RSS ದೈನಂದಿನ ಶಾಖೆಗಳನ್ನು ಹೊಂದಿದ್ರೆ ವಿದೇಶಗಳಲ್ಲಿ ಸಾಪ್ತಾಹಿಕ ಶಾಖೆಗಳನ್ನು ನಡೆಸಲಾಗುತ್ತೆ. ಆಜ್ಞೆ, ಧ್ವಜ, ಆಚಾರ ಪದ್ಧತಿ ಮತ್ತು ಉತ್ಸವಗಳು ಎಲ್ಲ ಕಡೆಯಲ್ಲಿ ಒಂದೇ ಆಗಿರುತ್ತೆ. ಪ್ರಾರ್ಥನೆಗಳಲ್ಲಿ ಆಯಾಯ ದೇಶಗಳ ಕಾನೂನಿಗೆ ಅನ್ವಯ ಆಗುವಂತೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಧ್ವಜ ಪ್ರಣಾಮದಲ್ಲಿ ನಮಸ್ಕಾರವನ್ನು ಅಳವಡಿಸಲಾಗಿದೆ. ಭಾರತದಲ್ಲಿ ಸಂಘದ ಶಾಖೆಯಲ್ಲಿ ಪುರುಷರು ಮಾತ್ರ ಭಾಗವಹಿಸಬೇಕು. ಮಹಿಳೆಯರಿಗೆ ರಾಷ್ಟ್ರಸೇವಿಕಾ ಸಮಿತಿ ಎಂಬ ಪ್ರತ್ಯೇಕ ವಿಭಾಗ ಇದೆ. ಆದರೆ ವಿದೇಶದಲ್ಲಿ ಶಾಖೆ ನಡೆಸುವಾಗ ಸ್ಥಳಗಳು ದೂರ ದೂರ ಇರೋದ್ರಿಂದ ಸ್ವಯಂ ಸೇವಕರು ಇಡೀ ಕುಟುಂಬವನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಎಂಬ 3 ಗುಂಪುಗಳನ್ನು ರಚಿಸಿ ಶಾಖೆಯನ್ನು ನಡೆಸಲಾಗುತ್ತೆ. ಹಿಂದೂ ಸ್ವಯಂ ಸೇವಕ ಸಂಘದ ಬೆಳವಣಿಗೆಯೊಂದಿಗೆ ವಿಶ್ವ ಹಿಂದೂ ಪರಿಷತ್, ಸಂಸ್ಕಾರ ಭಾರತಿ, ಬಾಲಗೋಕುಲ, ರಾಷ್ಟ್ರಸೇವಿಕಾ ಸಮಿತಿಯ ಕಾರ್ಯಗಳು ಕೂಡ ಸಮನ್ವಯದೊಂದಿಗೆ ನಡೆಯುತ್ತಾ ಇದೆ. ವಿಶ್ವ ವಿಭಾಗನ ಕಾರ್ಯವನ್ನ 5 ಭೌಗೋಳಿಕ ಪ್ರದೇಶಗಳಲ್ಲಿ ವಿಂಗಡಿಸಲಾಗಿದೆ. USA, Canada, Caribbean ದ್ವೀಪಗಳು ಮತ್ತು ದಕ್ಷಿಣ ಅಮೆರಿಕಾದ ದೇಶಗಳು, ಯುರೋಪ್ ಖಂಡ, ಆಫ್ರಿಕಾ ಮತ್ತು ಮಧ್ಯಪೂರ್ವದ ದೇಶಗಳು, ಆಗ್ನೇಯ ಏಷ್ಯಾದ ದೇಶಗಳು ಮತ್ತು ಭಾರತೀಯ ಉಪಖಂಡದ ದೇಶಗಳು, ಆಸ್ಟ್ರೇಲಿಯಾ, ಜಪಾನ್ ಮತ್ತು ನ್ಯೂಜಿಲ್ಯಾಂಡ್. ಪ್ರಪಂಚದಾದ್ಯಂತ ಹಿಂದೂಗಳನ್ನು ಸಂಘಟಿಸುವುದು ನಿರಂತರ ಪ್ರಕ್ರಿಯೆ. ವಸುದೈವ ಕುಟುಂಬಕಂ ಎನ್ನುವಂತಹ ಉದಾತ್ತ ಪರಿಕಲ್ಪನೆಯನ್ನು ಸಾಕಾರಗೊಳಿಸಬೇಕಾದರೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ನೆಲೆಸಿರುವಂತಹ ಹಿಂದೂಗಳನ್ನು ಸಂಘಟಿಸುವುದು ಮತ್ತು ಒಂದುಗೂಡಿಸುವುದು ಅನಿವಾರ್ಯ. ಈ ಕಾರ್ಯವನ್ನ ಹಿಂದೂ ಸ್ವಯಂ ಸೇವಕ ಸಂಘದ ಮೂಲಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಶ್ವದಾದ್ಯಂತ ಮಾಡ್ತಾ ಬರ್ತಾ ಇದೆ. ಲೋಕ ಸಮಸ್ತ ಸುಖಿನೋ ಭವಂತು.